Hi hello, ಎಲ್ಲರೂ ಹೇಗಿದ್ದೀರಾ? ಇವತ್ತು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಬಂದು ಗುರುವಾರ ಗುರುವಾರ ಸಂಜೆ ನಾನು ನಮ್ಮ ಅಮ್ಮನ ಮನೆಗೆ ಹೊರಟಿದ್ದೀನಿ. ನನ್ನ ಮಗ ಆಲ್ರೆಡಿ ನಮ್ಮ ಅಮ್ಮನ ಮನೆಗೆ ಹೋಗಿದ್ದಾನೆ. ಸೊ ಅವ್ರು ಯಾರಿಗೂ ಗೊತ್ತಿಲ್ಲದೇ ಆ ಸರ್ಪ್ರೈಸ್ ಕೊಡೋಣ ಅಂತ ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಸೊ ತುಂಬ ದಿನ ಆಯಿತು ವಿಡಿಯೋ ಮಾಡಿ, ಸ್ವಲ್ಪ ಹುಷಾರಿರಲಿಲ್ಲ. ಸೊ ಹಂಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಹೋಗ್ತಾ ಹೋಗ್ತಾ ಮಾತಾಡ್ಕೊಂಡು ಹೋಗ್ತೀನಿ. ಸೊ ನಾನು ಆಲ್ರೆಡಿ ಹೊರಟಿದ್ದೆ. ಸೊ ಹೋಗ್ಬೇಕಾದ್ರೆ ಹಾಗೆ ಒಂದು ವಿಡಿಯೋ ಮಾಡೋಣ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನನ್ನ ಚಾನಲ್ನ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಂಡು ನೋಡ್ತಾ ಇದ್ದೀರಾ, ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇದು ಒಂದು ಗುರುವಾರದ ವ್ಲಾಗ್ ಆಗಿರುತ್ತೆ. ಸೊ ನಮ್ಮ ಅಮ್ಮ ಮನೇಲಿ ಏನೇನು ಮಾಡ್ತೀವಿ, ನನ್ನ ಮಗ ಯಾವ ರೀತಿಯಾಗಿ ಆಟಾಡ್ಕೊಂಡಿರ್ತಾನೆ ಅಲ್ಲಿ ಅನ್ನೋದೆಲ್ಲ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ಎಲ್ರಿಗೂ ಕಾಣಿಸ್ತಾ ಇದೆ. ಸೊ ಈಗ ನಾನು ಬಸ್ಸಲ್ಲಿ ಹೋಗಬೇಕು. ಆಗಲೇ ಬೆಳಗ್ಗೆನೇ ಹೋಗೋಣ ಅಂದ್ಕೊಂಡೆ, ಸ್ವಲ್ಪ ಪೂಜೆ ಎಲ್ಲ ಮಾಡೋಷ್ಟರೊಳಗೆ ಲೇಟಾಯಿತು. ಸೊ ಹಂಗಾಗಿ ಹೋಗೋಕ್ಕಾಗಿಲ್ಲ. ಈಗ ಹೊರಟಿದ್ದೀನಿ. ಸ್ವಲ್ಪ ಬಿಸಿಲೆಲ್ಲ ಕಮ್ಮಿ ಆದಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ಈಗ ಹೊರಟಿದ್ದೀನಿ. ಸೊ ನಾನು ಮತ್ತೆ ಸಿಗ್ತೀನಿ ನಿಮಗೆ ಬಸ್ ಹತ್ತಿದ್ಮೇಲೆ.
ನಾನೀಗ ಬಸ್ ಹತ್ತಿ ಹೊರಟಿದ್ದೀನಿ. ಸೊ ಹೊರಟೆ, ಹೋದ್ಮೇಲೆ ಫೋನ್ ಮಾ ಕಾಲ್ ಮಾಡಿ ಕೇಳಿದೆ, ಎಲ್ಲಿದ್ದೀರಾ ಅಂತ. ಇಲ್ಲಿ ಪಾರ್ಕ್ ಹತ್ರ ಇದ್ದೀನಿ, ಮನೆ ಹತ್ರ ಅಂದರು. ಸೊ ಅಲ್ಲಿಗೆ ಹೋದೆ. ನನ್ನ ಮಗ, ನಮ್ಮಮ್ಮ, ನಮ್ಮ ಅಣ್ಣ ಮೂರು ಜನನೂ ಮಾತಾಡ್ತಾ ಕುಂತಿದ್ರು. ನನ್ನ ಮಗ ನನ್ನ ನೋಡ್ದ. ನೋಡ್ಬಿಟ್ಟು ನಾನು ಹಿಂದ್ಗಡೆ ಈ ಕಡೆ ಸೈಡ್ ಬಂದು ನಿಂತ್ಕೊಂಡೆ. ಅವ್ನು ನನ್ನ ನೋಡ್ಬಿಟ್ಟು ಫುಲ್ಲು ಖುಷಿಯಾಗಿ ಓಡಿ ಬರ್ತವನೆ ನನ್ನ ಕರ್ಕೊಂಡು ಹೋಗೋಕ್ಕೆ. ನನ್ನ ಜೊತೆ ಮಾತಾಡ್ಸಲ್ವಂತೆ ಅವನು. ಎತ್ಕೊಳ್ತೀನಿ ಬಾ ಅಂದರು, ಅವ್ನು ಬರಲ್ಲ ನಿನ್ನ ಹತ್ರ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಓಡ್ತವನೆ. ಅವ್ನು ಫುಲ್ ಖುಷಿಯಾಗ್ಬಿಟ್ಟು ನೋಡಿದ ತಕ್ಷಣ ಫುಲ್ಲು ನಾಚ್ಕೊಳ್ಳೋದು ಎಲ್ಲ ಇದು ಮಾಡ್ತಿದ್ದ. ಆಮೇಲೆ ಫುಲ್ ಪಾರ್ಕಲ್ಲೇ ಒಂದು ಸ್ವಲ್ಪ ಹೊತ್ತು ಆಟಾಡ್ಕೊಂಡಿದ್ದ. ನಾನು ವಾಕಿಂಗ್ ಮಾಡ್ತೀನಿ ಅಂತ ಸ್ವಲ್ಪ ಜನ ಅಲ್ಲಿ ವಾಕಿಂಗ್ ಮಾಡ್ತಿದ್ರು. ಸೊ ನಾನು ವಾಕಿಂಗ್ ಮಾಡ್ತೀನಿ ಅಂತ ಅವನು ವಾಕಿಂಗ್ ಮಾಡ್ಕೊಂಡಿದ್ದ. ಆಮೇಲೆ ಸುಸ್ತಾಯಿತು ಅಂತ ಅಲ್ಲೇ ಕೆಳಗಡೆ ಕೂತ್ಕೊಂಡ. ಕೂತ್ಕೊಂಡ್ಮೇಲೆ ಮತ್ತೆ ಎದ್ದು ಮತ್ತೆ ವಾಕಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಒಂದು ಮೂರು ದಿವಸ ಮನೆ ಇಲ್ದಿರೋದಕ್ಕೆ ಫುಲ್ಲು ಬೋರ್ ಆಗ್ತಿತ್ತು ನಮಗಂತೂ. ಯಾವಾಗಪ್ಪ ಕರ್ಕೊಬರ್ತೀನಿ ಅನ್ನೋ ಥರ ಆಗಿತ್ತು. ಸೊ ಅವ್ನು ನೋಡಿದ್ಮೇಲೆ ಏನೋ ಒಂಥರ ಫುಲ್ ಖುಷಿ. ಅವ್ನು ನಮ್ಮನ್ನು ನೋಡಿದ್ಮೇಲೆ ಅಂತೂ ಫುಲ್ಲು ಖುಷಿಯಾಗೋದ. ಖುಷಿಗೆ ಎಲ್ಲೆಲ್ಲಿ ಹೋಗ್ತಾನೆ, ಏನೇನು ಮಾಡ್ತಾನೆ ಅಂತ ಅವನಿಗೆ ಗೊತ್ತಿರಲ್ಲ. ಸೊ ಈ ರೀತಿಯಾಗಿ ಇದು ಮಾಡ್ಕೊಂಡಿದ್ದ. ನಾನು ಎತ್ಕೊಳ್ಳೋಕೆ ಹೋದರೆ ಬರಲ್ಲ, ನಿನ್ನ ಜೊತೆ ಮಾತಾಡಲ್ಲ ಅಂತ ಅಂದ್ಬಿಟ್ಟು ಅಲ್ಲೋಗಿ ಕೂತಿದ್ದಾನೆ. ನಾನು ನೆಕ್ಸ್ಟ್ ವೀಡಿಯೋ ಅವ್ನು ಮಾತಾಡೋದು ಹಾಕಿರ್ತೀನಿ ನೋಡಿ.
ಮಾತಾಡಲ್ವಾ ನೀನು? ಮಾತಾಡಲ್ವಾ ನನ್ನ ಜೊತೆ? ನನ್ನ ಜೊತೆ ಮಾತಾಡಲ್ವಾ? ಏಕೆ ಎಂತಕ್ಕೆ ಮಾತಾಡಲ್ಲ? ಒಂದೇ ಒಂದು ಸ್ವಲ್ಪ ಮಾತಾಡು, ಒಂದು ಸ್ವಲ್ಪ ಮಾತಾಡು. ಮಾತಾಡಲ್ವ ನನ್ನ ಜೊತೆ? ಚಾಕಿ ಚಾಕ್ಲೇಟ್ ಕೊಡ್ತೀನಿ ತಗೋ. ಮಾತಾಡಲ್ವ ನನ್ನ ಜೊತೆ? ಮಾತಾಡಲ್ಲ? ಯಾಕೆ ಮಾತಾಡಲ್ಲ?
ಸೊ ಅವ್ನು ನನ್ನ ಜೊತೆ ಮಾತಾಡೋದಿಲ್ಲ ಅಂತ ಹೇಳಿ ಓಡೋಗ್ತಿದ್ದಾನೆ. ಸೊ ಈಗ ಎಲ್ಲ ಮಕ್ಕಳು ಅಂಗಡಿ ಕರ್ಕೋದ್ರೆ ನಂಗೆ ಅದು ಬೇಕು ಇದು ಬೇಕು ಅಂತ ಅಂದ್ಬಿಟ್ಟು ಅಂದರೆ, ಇವನು ನನಗೆ ನೀರು ಬಾಟ್ಲು ಬೇಕು, ನನಗೆ ಬೇರೆ ಏನೂ ಬೇಡ ಅಂತ ಅಂದ್ಬಿಟ್ಟು ಹೇಳಿದ್ದಾನೆ. ಕೊನೆಗೆ ಚಾಟ್ಸ್ ಎಲ್ಲ ತಿನ್ಕೊಬಂದ್ವಿ. ಆ ಅಂಕಲ್ ಇವನು ಮಾತಾಡಿರೋದನ್ನೆಲ್ಲ ಕೇಳಿಸ್ಕೊಂಡು ಒಂದು ಬೋಟಿ ಕೊಟ್ಟು ಕಳಿಸಿದ್ರು, ಅದನ್ನು ಹಿಡ್ಕೊಂಡು ಹೋಗ್ತಿದ್ದಾನೆ. ಸೊ ಮನೆ ಹತ್ರ ಹೋಗಿದ್ದಾನೆ, ಶೂ ಬಿಚ್ಚಕ್ಕೆ ಹೋಗಿದ್ದಾನೆ, ಶೂ ಬಿಚ್ಚೋಕ್ಕಾಗಿಲ್ಲ. ನಮ್ಮ ಹೊತ್ತಿಗೆ ರಂಗೋಲಿ ಬಿಟ್ಟಿದೆ, ರಂಗೋಲಿ ಎಲ್ಲ ಡೈಲಿ ಎಳಿಸ್ತಿದ್ನಂತೆ. ಸೊ ನಾನೇನು ಮಾಡಿದೆ, ಸೊ ನಾನು ಬಂದಾಯ್ತಲ್ಲ ಹೋಗ್ತೀನಿ ಇದ್ರು ಒಂದು ಬಾಯ್ ಅಂತ ಅಂದ್ಬಿಟ್ಟು ಅಂದರೆ ಅಳ್ತಿದ್ದ, ಬೇಡ ಅಂತ. ಅವ್ನು ನನ್ನ ಜೊತೆ ಮಾತಾಡಲ್ವಂತೆ, ಬಟ್ ಆದರೂ ಮನೆ ಒಳಗೆ ಕೂತ್ಕೋಬೇಕಂತೆ. ಸೊ ನಾನು ಹೋಗ್ತಾಯಿನಿ ಅಂತ ಅಂದ್ಬಿಟ್ಟು ಅಂದಿದ್ದಕ್ಕೆ ಹೋಗ್ಬೇಡ ಬಾ ಹೋಗ್ಬೇಡ ಬಾ ಅಂತ ಅಂದ್ಬಿಟ್ಟು ನಾನು ಮನೆ ಒಳಗೆ ಹೋಗೋವರೆಗೂ ಅಲ್ಲಿ ಈಚೆ ನಿಂತಿದ್ದ. ನಮ್ಮ ಮನೆ ಒಳಗೆ ಹೋದ್ಮೇಲೆ ಅವನು ಒಳಗಡೆ ಹೋದ. ಸರಿ ಆಯಿತು, ಸ್ವಲ್ಪ ಹೊತ್ತಾಯಿತು. ಆರು ಗಂಟೆ ಆರೂವರೆ ಮೇಲೆ ಆದಮೇಲೆ ಸಾಯಿಬಾಬಾ ದೇವಸ್ಥಾನ, ನಮ್ಮಮ್ಮ ಮನೆ ಹತ್ರ ಹತ್ರದಲ್ಲಿ ಸಾಯಿಬಾಬಾ ದೇವಸ್ಥಾನ ಇದೆ. ಸೊ ಸಾಯಿಬಾಬಾ ದೇವಸ್ಥಾನ
ಹೋಗ್ತಾಯಿದ್ವಿ. ನಾನು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಆಗಲೇ ಆಲ್ಮೋಸ್ಟ್ ಒಂದು ಮಂತ್ ಆಯಿತು ಅನ್ಸುತ್ತೆ, ಹೋಗೇ ಇರಲಿಲ್ಲ. ಸೊ ಈಗ ಅಮ್ಮ ಹೋಗೋಣ ಅಂದ್ರಲ್ಲ, ಸೊ ಅವ್ರ ಜೊತೇಲಿ ಹೋಗ್ತಾಯಿದ್ದೆ. ದೇವಸ್ಥಾನ ಕೂಡ ಅಷ್ಟೇ ರಶ್ ಇತ್ತು, ತುಂಬಾ ರಶ್ ಇತ್ತು. ಗುರುವಾರ ಆಗಿರೋದ್ರಿಂದ ನನ್ನ ಮಗ ಹಳೇ ಕ್ಯೂ ಅಲ್ಲಿ ಹೋಗೋ ಲೈನಲ್ಲಿ ನಿಂತಿದ್ದಾನೆ ದೇವಸ್ಥಾನಕ್ಕೆ ಹೋಗೋಕ್ಕೋಸ್ಕರ. ಇದು ಬಂದು ಎಂಟ್ರೆನ್ಸು ಎಂಟ್ರೆನ್ಸು ಅಷ್ಟೇ ಚೆನ್ನಾಗಿದೆ. ಮೇಲ್ಗಡೆ ದೇವಸ್ಥಾನ ಕೂಡ ಅಷ್ಟೇ ಚೆನ್ನಾಗಿದೆ. ಸ್ವಲ್ಪ ರಶ್ ಇರುತ್ತೆ ಗುರುವಾರ ಆಗಿರೋದ್ರಿಂದ. ಸೊ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಮಾಡ್ಕೊಂಡ್ವಿ ಹಂಗೆ ಒಂಚೂರು ಲೈಟಾಗಿ ಸಾಯಿಬಾಬಾ ಕಾಣ್ತಿದೆ. ಝೂಮ್ ಮಾಡಿ ಇದು ಮಾಡಿದ್ದೀನಿ ಸಾಯಿಬಾಬಾ ಕಾಣಲಿ ಅಂತ ಲೈಟ್. ಸೊ ಹಾಗೆ ಕೆಳಗಡೆಗೆ ಬಂದೆ. ಇಲ್ಲಿ ಸೈಡಲ್ಲಿ ಪ್ರಸಾದ ಕೊಡ್ತಿದ್ರು. ಯಾರು ದೇವ್ರಿಗೆ ಏನಾದರೂ ಅವ್ರು ಅಂದ್ಕೊಂಡಿದ್ದಾದರೆ ಪ್ರಸಾದ ತೊಗೊಬಂದು ಕೊಡ್ತೀವಿ ಅಂತ ಅಂದ್ಕೊಂಡಿರ್ತಾರೆ. ಸೊ ಇಲ್ಲೂ ಅದೇ ರೀತಿಯಾಗಿ ಪ್ರಸಾದ ತೊಗೊಬಂದು ಕೊಡ್ತಿದ್ರು. ಏನೋ ಆಟಾಡ್ತಿದ್ದ, ಅವ್ರ ಅಪ್ಪ ಬಂದು ಎತ್ಕೊಂಡ್ರು ಅಂತ ಅಳ್ತಿದ್ದಾನೆ. ರೂಮಲ್ಲಿ ನೋಡಿ ಎಲ್ಲ ಆಟ ಸಾಮಾನೆಲ್ಲ ಅಂಡ್ಕೊಂಡು ಮಂಚದ ಮೇಲೆ ನಾನು ಬರಲ್ಲ ಅಂತ ಹೋಗಿ ಕೂತಿದ್ದ. ನಮ್ಮಮ್ಮ ಊಟಕ್ಕೆ ನೆಂಚ್ಕೊಳ್ಳೋಕ್ಕೆ ಕ್ಯಾಪ್ಸಿಕಮ್ ಬಜ್ಜಿ ಹಾಕ್ತಿದ್ರು. ಸೊ ಚೆನ್ನಾಗಿತ್ತು. ಆ್ಯಂಡ್ ಅವ್ರ ಅಪ್ಪ ಮಗ ಏನೋ ಮಾತಾಡ್ತಿದ್ರು, ಬಾ ಹೋಗೋಣ ಅಂದರೆ ನಾನು ಬರಲ್ಲ ಅಂತಿದ್ರು. ನಮ್ಮಮ್ಮ ಕ್ಯಾಪ್ಸಿಕಮ್ ಬಜ್ಜಿ ಹಾಕಿದರೆ ಉದ್ನೋಡೆ ಥರ ಮಾಡಿ ಹಾಕಿದ್ದಾರೆ. ಹಾಗೆ ಒಂದು ಸ್ವಲ್ಪ ಅವನು ಕೋಲ್ಡ್ ಆಗಿರೋದ್ರಿಂದ ಸಿರಪ್ ಹಾಕಿದ್ರು. ಸೊ ಸಿರಪ್ ಕುಡಿದು ಬೇಗನೆ ಮಲ್ಕೊಂಡ. ನಾವು ಸ್ವಲ್ಪ ಊಟ ಮಾಡಿ ಮಲ್ಗೋದು ಲೇಟ್ ಆಯಿತು. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾಯಿರೋ, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.